KODAGU CHANNELನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರತಿಯೊಂದು ಮನೆಯಲ್ಲೂ ಕೂಡ ನಾವು ಇವತ್ತು ವಾಹನಗಳನ್ನ ನೋಡ್ತಾ ಇದ್ದೀವಿ. ಅಟ್ಲೀಸ್ಟ್ ಒಂದು ಸ್ಕೂಟರ್, ಬೈಕ್ ಆರು ಇದ್ದೇ ಇರುತ್ತೆ. ಇವತ್ತು ಇದಕ್ಕೆ ಸರ್ಕಾರದ ವತಿಯಿಂದ HSRP, high security registration ಪ್ಲೇಟ್ಗಳನ್ನ ಹಾಕಬೇಕು ಅಂತ ಹೇಳಿ ಕಡ್ಡಾಯಗೊಳಿಸಿದೆ. 2019ರ ಹಿಂದಿನ ಗಾಡಿಗಳಿಗೆ ಇದು ಬೇಕೇ ಬೇಕು ಅಂತ ಕಡ್ಡಾಯಗೊಳಿಸಿದೆ. ಏನಿದು HSRP, ಯಾಕೆ ಬೇಕು, ಮತ್ತೆ ಇದರಲ್ಲಿ ಆಗ್ತಿರುವಂತಹ ಕೆಲವು ಗೊಂದಲಗಳ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ನಮ್ಮೊಂದಿಗೆ ಮಡಿಕೇರಿಯ ಖ್ಯಾತ ವಕೀಲರಾದಂತಹ ಡಾಕ್ಟರ್ ಯಳದಾಳು ಮನೋಜ್ ಬೋಪಾಯಿ ಅವರಿದ್ದಾರೆ. ಸರ್ ನಮಸ್ತೆ, ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಹೇಳಿದಾಗೆ ಈ HSRP ಅಂದ್ರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಸ್ ಅಂದ್ರೆ ಏನು, ಯಾಕಾಗಿ ಇದನ್ನ ಜಾರಿಗೆ ತಂದರು?
ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಸ್ ಅಂದರೆ ಏನಂತಂದರೆ, ಒಂದು ಆ ನಂಬರ್ ಪ್ಲೇಟನ್ನು ಸ್ಕ್ಯಾನ್ ಮಾಡಿದರೆ, ಈಗ ಯಾರೇ ಒಂದು ಇವರು ತಪಾಸಣಾಧಿಕಾರಿಗಳು ಸ್ಕ್ಯಾನ್ ಮಾಡಿದಾಗ ನಿಮಗೆ ಆ ಓನರ್ ಡೀಟೇಲ್ಸ್ ಫುಲ್ ಕಂಪ್ಲೀಟ್ ಬಂದುಬಿಡ್ತದೆ. ಆ ವೆಹಿಕಲ್ ಮಾಡೆಲ್ ನಂಬರ್ ಇರ್ಬೋದು, ಅದು ಎಲ್ಲಿ ಅದು ರಿಜಿಸ್ಟರ್ ಆಯಿತು, ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಯಿತು, ಆಮೇಲೆ ಅದು ಓನರ್ ಯಾರು, ಅದು ಓನರ್ ಹ್ಯಾಂಡ್ ಚೇಂಜ್ ಆಗಿದ್ರು ಕೂಡ ಅದರಲ್ಲಿ ಮೆನ್ಷನ್ ಆಗಿರುವಂಥದ್ದು, ಎಂಟೈರ್ ಡೀಟೇಲ್ಸ್ ಬರುವಂಥದ್ದು. ಅದು ಮಾಡಿದ ಉದ್ದೇಶ ಏನು ಅಂತಂದರೆ, ಜನರಿಗೆ ಹೆಲ್ಪ್ ಆಗಲಿ ಅಂತೇಳಿ ಮಾಡಿದ ಬಿಟ್ಟರೆ, ಇವತ್ತು ಎಲ್ಲರೂ ತುಂಬ ಜನ ಗೊಂದಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನಪ್ಪ ಸರ್ಕಾರ ಬಂದು ನಮ್ಮ ಮೇಲೆ ಈ ಥರ ಹೇರ್ತಾ ಉಂಟು. ಈಗ ಇವತ್ತು ನಾನು ನಂಬರ್ ಪ್ಲೇಟ್ ಏನು ಮಾಡಲಿಲ್ಲ, ಅಪ್ಲೈ ಮಾಡಿದ್ದೀನಿ, ಸಿಕ್ಕಿಲ್ಲ ನನಗೆ ನಂಬರ್ ಪ್ಲೇಟ್. ನಾನು ಮೊನ್ನೆ ಕೂಡ ಒಂದು ಇದು ಓದಿದ್ದೆ, ಆ್ಯಕ್ಚುಲಿ ಪೇಪರ್ನಲ್ಲಿ ಬಂದಿತ್ತು. ಏನಂತಂದರೆ ಎಲ್ಲ ಗೊಂದಲಕ್ಕೊಂಡ ಒಳಗಾಗ್ಬಿಟ್ಟಿದ್ದಾರೆ. ಯಾಕೆ ಇದು ನೋಡಿ, ಇವತ್ತು ಮಡಿಕೇರಿಯಲ್ಲಿ ಹೆಚ್ಚು ಸೆಂಟ್ರ್ಗಳಿಲ್ಲ. ಆ ಸೆಂಟ್ರ್ಗಳೆಲ್ಲ ಇವತ್ತು ನಾವು ಮೈಸೂರು ಅಲ್ಲಿ ಇಲ್ಲಿ ಹೋಗಿ ಅದನ್ನು ಹಾಕ್ಸ್ಕೊಂಡ್ಬರ್ಬೇಕು. ಒಂದು ಸ್ಕೂಟ್ರ್ ಅವರು ಇಲ್ಲಿಂದ ಆ ನಂಬರ್ ಪ್ಲೇಟ್ ಹಾಕ್ಕೊಳ್ಬೇಕಾದ್ರೆ ಮೈಸೂರಿಗೆ ಹಾಕ್ಕೊಂಬರೋದಾದ್ರೆ ಒಂದು 1000 ರೂಪಾಯಿ ಮೇಲೆ ಖರ್ಚು ಉಂಟು. ಹಾಗೆಯೇ ಪುನಃ ಇವರು ಇಲ್ಲಿ ಆ ನಂಬರ್ ಪ್ಲೇಟಿಗೆ ಕೂಡ ಎಷ್ಟು 500-600 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದಾರೆ. ಹೀಗೆಲ್ಲ ನಾನು ಇದನ್ನು ನೋಡಿದೆ. ಆದರೆ ಜನರಿಗೆ ನಿಜವಾಗಿ ಇದು ಗೊಂದಲ ಅಂತ ಅನಿಸ್ತಂದು ಬಿಟ್ಟರೆ, ಅದು ನಿಜವಾಗಿ ಸರ್ಕಾರ ಮಾಡಿದ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾವುದೇ ವೆಹಿಕಲ್ ಕೂಡ ಮುಂದಿನ ದಿನಗಳಲ್ಲಿ ಅದು ಕಳುವಾದರೆ ಅದರದ ಬ್ಯಾಕ್ಗ್ರೌಂಡನ್ನು ಹಿಡ್ಕೊಳ್ಳಿಕ್ಕೆ ತುಂಬ ಸುಲಭ. ಈಗ ಫಾರ್ ಎಕ್ಸಾಂಪಲ್ ಏನಂತಂದರೆ, ಈಗ ಅದು ಕೂಡ ಏನು ಮಾಡಿದ್ದಾರೆ ಅಂತಂದರೆ, ಸರ್ಕಾರ ಆಥರೈಸ್ಡ್ ಕೆಲವೇ ಜನರಿಗೆ ಮಾತ್ರ ಅದು ಅಧಿಕಾರವನ್ನು ಕೊಟ್ಟಿರುವಂಥದ್ದು. ಈಗ ಅದು ಕೂಡ ಎಲ್ಲ ತುಂಬ ಜನರಿಗೆ ಕನ್ಫ್ಯೂಷನ್ ಆಗಿಬಿಡ್ತು. ಈಗ ತುಂಬ ಜನ ಈಗ ಬೆಂಗಳೂರಿನಲ್ಲಿ ಅದು HSRP plate ಬಂದಾಗ ತುಂಬ ಜನ ಡೀಲರ್ಸ್ ನಾವು ಹಾಕಿ ಕೊಡ್ತೀವಿ, ನಾವು ಹಾಕಿ ಕೊಡ್ತೀವಿ ಅಂತೇಳಿ ಹಾಕ್ಸ್ಕೊಂಡವರೆಲ್ಲ ಯಾವುದೇ HSRP original plates ಅಲ್ಲ, ಅವೆಲ್ಲ ಕೂಡ ಡಿಸ್ಕಾರ್ಡ್ ಆಯಿತು. ಹಾಗಾದರೆ ಈ HSRP original ಪ್ಲೇಟನ್ನು ಕೆಲವೇ ಆಥರೈಸ್ಡ್ ವ್ಯಕ್ತಿಗಳಿಗೆ ಯಾಕೆ ಸರ್ಕಾರ ಕೊಟ್ಟಿದೆ ಅಂತ ಹೇಳಿದ್ರೆ, ಆ ಒಂದು ಮ್ಯಾನರ್ನಲ್ಲೇ ಅದನ್ನು ಫಿಟ್ ಮಾಡಬೇಕು. ಆಮೇಲೆ ಅದು ಅದೇ ಸ್ಪೆಸಿಫಿಕೇಷನನ್ನು ಒಳಗೊಂಡಿರಬೇಕು. ಅದೇ ರೀತಿ ಅದು ಸ್ಕ್ಯಾನ್ ಆದಾಗ ಎಂಟೈರ್ ಡೀಟೇಲ್ಸನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ಹೀಗೆ ಮಾಡೋದ್ರಿಂದ ಏನು ಇದೆ ಅಂತ ಹೇಳಿದ್ರೆ, ಅನುಕೂಲ ಏನಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ವೆಹಿಕಲ್ ಇವತ್ತು ಎಲ್ಲಾದರೂ ಕಳ್ಳತನ ಆಯಿತು, ಇನ್ನೊಬ್ಬ ಯಾವುದೋ ವ್ಯಕ್ತಿ ತಗೊಂಡೋಗ್ತಾ ಇದ್ದಾನೆ, ಅವನ್ನ ಹೋಗಿ ಎನ್ಕ್ವೈರಿ ಮಾಡಿ ಅವನ್ನ ಹೆದರಿಸಿ ಮಾಡಿ ನೀನು ಮೋಸದಿಂದ ತಗೊಂಬಂದಿದ್ಯಾ, ಅದು ಕೊಡು, ಅದು ತೋರಿಸು, ಈ ಡೀಟೇಲ್ಸ್ ಕೊಡು, ನಿನ್ನ RC book ಕೊಡು, ನಿನ್ನ ಇನ್ಶೂರೆನ್ಸ್ ಕಾಪಿ ಕೊಡು, ಇದನ್ನೆಲ್ಲ ಕೇಳುವ ಒಂದು ಜಂಜಾಟ ಯಾವುದೂ ಇಲ್ಲ. ಏನಿಲ್ಲ, ಅವರು ಸುಮ್ಮನೆ ಹಿಂಗೆ ಸ್ಕ್ಯಾನ್ ಮಾಡಿದರೆ ಅದರ ಎಂಟೈರ್ ಡೀಟೇಲ್ಸನ್ನು ಅವರು ಪಡ್ಕೊಳ್ಳಿಕ್ಕೆ ಸಾಧ್ಯ ಉಂಟು. ಹಾಗಾಗಿ HSRP ಪ್ಲೇಟನ್ನು ಕಡ್ಡಾಯ ಮಾಡಿರುವಂಥದ್ದು, ಅದು ಆಥರೈಸ್ಡ್ ಇವರಿಗೆ ಕೊಟ್ಟಿರುವಂಥದ್ದು. ಯಾಕೆಂತಂದರೆ ಆ ಮಾನಿಟರಿಂಗ್ ಸಿಸ್ಟಮಲ್ಲಿ ಅಳವಡಿಸುವಂಥದ್ದು ಅದು ಗೋಸ್ಕರ ಅಷ್ಟೇ ಅದನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಇವತ್ತು ಏನಾಗಿದೆ, ನಾವು ಮಡಿಕೇರಿಯಲ್ಲಿದ್ದರೂ ಕೂಡ ಕೆಲವು ಜನರು ಮೈಸೂರಿಗೆ ಹೋಗಿ ಹಾಕಿಸ್ಕೊಂಡು ಬರುವಂಥ ಸಂದರ್ಭ ಆಗಿದೆ. ಅದು ಸರ್ಕಾರದನ್ನ ಯೋಜನೆಗೆ ತರಬೇಕಾದ್ರೆ ಎಲ್ಲ ಒಂದು ಜಿಲ್ಲಾ ಕೇಂದ್ರಗಳಿಗೆ ಜಾಸ್ತಿ ಎಲ್ಲ ಒಂದು ಬ್ರ್ಯಾಂಡ್, ಈಗ ಫಾರ್ ಎಕ್ಸಾಂಪಲ್ ನೋಡಿ, ಮಹೇಂದ್ರಕ್ಕೆ ನಾನು ಅಪ್ಲೈ ಮಾಡಿದಾಗ ಹೌದು ಮಹೇಂದ್ರದಿಂದ ಮೈಸೂರಿಂದ ತಂದು ನಾವೇ ಫಿಟ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಮತ್ತು ಹುಂಡೈನಲ್ಲಿ ಕೂಡ ಆಯಿತು ನಾವು ತರಿಸಿ ಕೊಡ್ತೀವಿ, ಬೇಕಾದ್ರೆ ಫಿಟ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಇನ್ನು ಟಾಟಾದವ್ರು ಹೇಳ್ತಾರೆ ಇಲ್ಲ ಮೈಸೂರಿಗೆ ಹೋಗಿ ಹಾಕ್ಸ್ಕೊಂಬನ್ನಿ ಅಂತ ಹೇಳ್ತಾರೆ. ಈ ಗೊಂದಲ ಇರಬಾರ್ದಿತ್ತು. ಎಲ್ಲರಿಗೂ ಕೂಡ ಒಂದು ಕಾಮನ್ ನೆಟ್ವರ್ಕಲ್ಲಿ ಅದನ್ನು ಫಿಕ್ಸ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕೊಡಬೇಕಾಗಿತ್ತು. ಒಂದೊಂದು ಮಾಡೆಲ್ಗಳವರಿಗೆ ಬೇರೆ ಬೇರೆ ಮಾಡೆಲ್ಗಳ ಅವರ ಇದಕ್ಕೆ ಕೊಟ್ಟಿರುವಂಥದ್ದು ಇದು ಸ್ವಲ್ಪ ಗೊಂದಲ ಕ್ಯಾರಿ ಮಾಡಿ ಕೊಟ್ಟಿದೆ. ಸರ್ಕಾರ ಇದರ ಬಗ್ಗೆ ಚಿಂತನೆ ಮಾಡಿಬಿಟ್ಟು ಅಂಡರ್ ಒನ್ ರೂಫ್ ಯಾವುದೇ ಮಾಡೆಲ್ ಗಾಡಿ ಇರ್ಬೋದು, ಅದಕ್ಕೊಂದು ಇದನ್ನು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರೆ ಇವತ್ತು ಜನರಿಗೆ ತುಂಬ ಅನುಕೂಲ ಆಗ್ತಿತ್ತು. ಆದರೆ ಅದೊಂದು ಗೊಂದಲ ಬಿಟ್ಟರೆ ಇದರಿಂದ ತುಂಬ ಒಂದು ಉಪಯೋಗ ಇದೆ ಮುಂದಿನ ದಿನಗಳಲ್ಲಿ. ಯಾಕೆ ಇದು ಮುಂದೆ ಉಪಯೋಗ ಇದೆ ಅಂತ ಹೇಳಿದ್ರೆ ಅದು ಕೂಡ ಒಂದು ಪ್ರಶ್ನೆ ಏನಂತಂದರೆ, 2019ನೇ ಇಸ್ವಿದ ಹಿಂದಿನ ವೆಹಿಕಲ್ಗಳಿಗೆ ಮಾತ್ರ ಇವರು ಯಾಕೆ ಹೇಳ್ತಿದ್ದಾರೆ, ಮುಂದಿನ ವೆಹಿಕಲ್ಗಳಿಗೆ ಯಾಕೆ ಹೇಳ್ತಾ ಇಲ್ಲ ಅಂತ ಬಿಟ್ಟು. ಅಂದರೆ 2019 ನಂತರದ ವೆಹಿಕಲ್ಗಳಿಗೆ HSRP ಪ್ಲೇಟನ್ನು ಶೋರೂಮಿಂದಲೇ ಅಳವಡಿಕೆ ಒಂದು ವ್ಯವಸ್ಥೆನ ಮಾಡಲಾಗಿತ್ತು. ಆದರೆ ಹಳೆ ಏನು ಗಾಡಿಗಳೇನಿತ್ತು ಅದಕ್ಕಿಂತ ಮುಂಚೆ ಆ ರೀತಿ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಏನಾಗಿದೆ ಅಂತಂದರೆ 2.5 ಕೋಟಿಯಷ್ಟು ವೆಹಿಕಲ್ಗಳು 1956 ನಂತರ 2.5 ಕೋಟಿಯಷ್ಟು ವೆಹಿಕಲ್ಗಳು ಇವತ್ತು ಗಾಡಿಗಳು ಓಡಾಡ್ತಿವೆ ಇವತ್ತು. ಆದರೆ ಅವಕ್ಕೆ HSRP plate ಇಲ್ಲ. ಹಾಗಾಗಿ ಯಾರೋ ಒಬ್ಬ ಕಳ್ಳತನ ಮಾಡ್ದ, ತಗೊಂಡೋದ, ಏನೋ ಅದನ್ನು ಇದು ಮಾಡ್ದ, ಆವಾಗ ಅದು ಯಾರು ನಿಜವಾದ ಡ್ರೈವರ್ ಓನರ್ ಅಂತೇಳಿ ನಮಗೆ ಗೊತ್ತಾಗೋದಿಲ್ಲ. ನಂಬರ್ ಪ್ಲೇಟನ್ನು ಯಾರು ಬೇಕಾದ್ರೆ ಚೇಂಜ್ ಮಾಡಲಿಕ್ಕೆ ಸಾಧ್ಯ ಇತ್ತು, ನಂಬರ್ ಪ್ಲೇಟನ್ನು ಇದು ಮಾಡ್ಬೋದಿತ್ತು. ಇವತ್ತು ನಂಬರ್ ಪ್ಲೇಟನ್ನು ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ. HSRP ಪ್ಲೇಟನ್ನು ಅದನ್ನು ಫಿಕ್ಸಿಂಗ್ ಸಿಸ್ಟಮ್ ಟೈಪ್ ಬೇರೆ ಇರ್ತದೆ, ಹಾಗಾಗಿ ಅದು ಸ್ಕ್ಯಾನ್ ಕೋಡ್ ಇರ್ತದೆ. ಹಾಗಾಗಿ ನಾವು ಅಷ್ಟು ಸುಲಭದಲ್ಲಿ ಒಂದು ಯಾವುದೇ ಒಂದು ವ್ಯಕ್ತಿಯನ್ನು ತಪಾಸಣೆ ಮಾಡಬೇಕಾದ್ರೆ ಈ ಹಳೆ ವೆಹಿಕಲ್ಗಳಿಗೆ ಕೂಡ HSRP plate ಹಾಕೋದ್ರಿಂದ ಏನು ಉಪಯೋಗ ಆಗ್ತದೆ ಅಂತಂದರೆ, ಎಲ್ಲ ವೆಹಿಕಲ್ಗಳ ಬಗ್ಗೆ ಮಾಹಿತಿ ಕೂಡ ಒಂದು ಸೆಂಟ್ರಲ್ ಸರ್ವರಲ್ಲಿ ಸ್ಟೋರ್ ಆಗಿರ್ತದೆ. ಅದು ಸುಲಭದಲ್ಲಿ ಅದನ್ನು ಯಾವುದೇ ಒಂದು ಇಲಾಖೆಗೆ, RTO ಇರ್ಬೋದು ಅಥವಾ ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲರಿಗೂ ಕೂಡ ಅದು ತುಂಬ ರೀತಿಯಲ್ಲಿ ಸಹಾಯ ಆಗ್ತದೆ. ಇವನ್ ಸಾರ್ವಜನಿಕರಿಗೆ ಹೇಗೆ ಹೆಲ್ಪ್ ಆಗ್ತದೆ ಅಂದರೆ ಅವ್ರು ನೆಮ್ಮದಿಯಿಂದ ಇರ್ಬೋದು. ನಾಳೆ ತಮ್ಮ ವೆಹಿಕಲ್ಗಳನ್ನ ಯಾರಿಗೂ ಟ್ಯಾಂಪರ್ ಮಾಡಿ, ಈಗ ಫಾರ್ ಎಕ್ಸಾಂಪಲ್ ನೋಡಿ, ಈಗ ಹೊಸ ಕಾರ್ಗಳು ಬರ್ತವೆ. ಕಾರ್ಗಳು ಬಂದಾಗ ನಮ್ಮ ಕೀಲಿಯಲ್ಲಿ ಮಾತ್ರ ಅದು ಓಪನ್ ಆಗ್ತದೆ, ಡೂಪ್ಲಿಕೇಟ್ ಕೀ ಕಂಪ್ಯೂಟರೈಸ್ಡ್ ಅದರಲ್ಲಿ ಕೋಡಿಂಗ್ ಇರ್ತದೆ. ಹಾಗಾಗಿ ನೀವು ಅದನ್ನು ಮಾಡಿದಾಗ ಮಾತ್ರ, ಈಗ ನೀವು ಆ ಸೆಟ್ಟನ್ನು ಮತ್ತು ಕೀಯನ್ನು ಸಪ್ರೇಟ್ ಮಾಡಿ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಸ್ಟಾರ್ಟ್ ಆಗೋದಿಲ್ಲ. ಸೊ ಅದು ಎರಡು ಜಾಯಿಂಟಲ್ಲೇ ಇರಬೇಕು ಅದು. ಆವಾಗ ಮಾತ್ರ ಅದಲ್ಲಿ ಆ ಕೋಡಿಂಗಲ್ಲಿ ಸಿಗ್ತಾ ಹೋಗ್ತದೆ, ಅದು ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಕದ್ದು ಏನಾದರೂ ಮಾಡಿ ಪಾರ್ಟ್ಸ್ಗಳನ್ನ ತೊಗೊಂಡೋಗೋದು ಬಿಟ್ಟರೆ ಇವತ್ತು ಕಾರನ್ನು ಸ್ಟಾರ್ಟ್ ಮಾಡಿ ತೊಗೊಂಡೋಗಕ್ಕೆ ಆಗ್ತಾ ಇಲ್ಲ ಹೊಸ ಕಾರುಗಳನ್ನ. ಅದೇ ರೀತಿ HSRP ಪ್ಲೇಟ್ಗಳು ಕೂಡ ಇದು ಮುಂದಿನ ದಿನಗಳಲ್ಲಿ ಜನರಿಗೆ ಬಹಳ ದೊಡ್ಡ ರೀತಿಯಲ್ಲಿ ಅದು ಅನುಕೂಲವಾಗುವಂಥದ್ದು. ಯಾಕೆಂದರೆ ಯಾವುದೇ ಒಂದು ನೋಡಿ ಕ್ರೈಮಿಗೆ ಉಪಯೋಗಿಸಿರ್ಬೋದು, ಅಥವಾ ಈಗ ಗಂಧದ ಮರ ಕಳ್ಳತನ ತಕ್ಕೊಂಡ್ಬಿಟ್ಟು ಓಡಿ ಹೋಗ್ಬಿಡ್ತಾರೆ ಅಂತಾಯಿತು, ಆಯಿತಾ. ಇದೆಲ್ಲ ಈಗ ನೋಡಿ, ಅದೊಂದು ವೆಹಿಕಲ್ ಬಗ್ಗೆ ಗುಮಾನಿ ಬಂದಾಗ ಅದನ್ನು ಅವರೇ ರಿಯಲ್ ಓನರಾ ಅಲ್ವಾ ಅಂತ ಹೇಳೋದು ಸ್ಕ್ಯಾನ್ ಮಾಡಿ ಒಂದು ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶ ಉಂಟು. ಮತ್ತು ಹಳೆ ಗಾಡಿಗಳಲ್ಲಿ 2.5 ಕೋಟಿ ಗಾಡಿಗಳಿತ್ತು ಅಂತ ನಾನು ನಿಮ್ಗೆ ಹೇಳಿದೆ. ಕೇವಲ 10 ಲಕ್ಷ ಗಾಡಿಗಳು ಮಾತ್ರ ಇವತ್ತು HSRPದು ವಿಶೇಷತೆಯನ್ನು ಸರ್ಕಾರ ಜನರ ಗಮನಕ್ಕೆ ತರಲಿಕ್ಕೆ ತಕ್ಕ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಲ್ಲ ಅಂತ ನನ್ನದೊಂದು ಅನಿಸಿಕೆ. ಹಾಗಾಗಿ ಏನಾಯಿತು ಅಂತ ಹೇಳಿದ್ರೆ, 2.5 ಕೋಟಿ ವೆಹಿಕಲಲ್ಲಿ ಕರ್ನಾಟಕದಲ್ಲಿ 10 ಲಕ್ಷ ವೆಹಿಕಲ್ಗಳು ಮಾತ್ರ HSRP ಪ್ಲೇಟ್ಗಳು ಅಳವಡಿಸ್ಕೊಂಡಿರುವಂಥದ್ದು ಮೊನ್ನೆದು ಡೇಟಾ ಪ್ರಕಾರ. ಇನ್ನು 2.2 ಕೋಟಿ 40 ಲಕ್ಷ ವೆಹಿಕಲ್ಗಳನ್ನು ಅಳವಡಿಸ್ಕೊಂಡಿಲ್ಲ. ಹಾಗಾಗಿ ನಾವು ಫೈನ್ ಹಾಕ್ತೀವಿ ಫೆಬ್ರವರಿ 17ರಿಂದ, ಇಲ್ಲದ್ರೆ ನೀವು ಅಳವಡಿಸ್ಕೊಳ್ಳಿ ಅಂತೇಳಿ ಡೆಡ್ಲೈನ್ ಕೊಟ್ಟುಂಟು. ಮೋಸ್ಟ್ ಪ್ರಾಬಬ್ಲಿ ಅದು ಎಕ್ಸ್ಟೆಂಡ್ ಆಗೋ ಸಾಧ್ಯತೆಗಳುಂಟು. ಆದರೂ ಕೂಡ ಆ ರೀತಿ ಒಂದು ಡೆಡ್ಲೈನ್ ಕೊಡದೇ ಇದ್ದರೆ ಜನರು ಅದನ್ನು ನಿಜವಾಗಿ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಹಾಗಾಗಿ ಅದನ್ನು ಮಾಡಿದ್ದಾರೆ. ಆದರೆ ಅದು ಮುಂದಿನ ದಿನಗಳಲ್ಲಿ ಇದನ್ನು ಅಳವಡಿಸಿಕೊಂಡ್ರೆ ಅದು ನಿಜವಾಗಿಯೂ ಉಪಯೋಗ ಆಗುವಂಥದ್ದು. ಎಲ್ಲ ಇಲಾಖೆಗಳಿಗಿರ್ಬೋದು, ಸಾರ್ವಜನಿಕರು ಎಲ್ಲರಿಗೂ ಕೂಡ ಅದು ಸಹಕಾರಿ ಆಗ್ತದೆ, ಖಂಡಿತ ಉಪಯೋಗ ಆಗ್ತದೆ.
ಸರ್, ಈಗ ಸ್ಕ್ಯಾನ್ ಮಾಡೋದು ಅಂತ ಹೇಳಿದಾಗ ಅದು ಇಲಾಖೆಯವರಿಗೆ ಅದಕ್ಕೆ ಸಪರೇಟ್ ಸ್ಕ್ಯಾನರ್ ಅಂತ ಇದೆಯಾ ಅಥವಾ ಯಾರು ಬೇಕಾದರೂ ಅದನ್ನ ಮಾಹಿತಿ ತಿಳ್ಕೊಳ್ಳೋಕೆ ಅವಕಾಶ ಇದೆಯಾ?
ಯಾರು ಬೇಕಾದ್ರೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದು ಇಲಾಖೆಯವರು ಮಾತ್ರ ಅದನ್ನು ಸ್ಕ್ಯಾನರ್ ಮಾಡಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಉಂಟು. ಎಲ್ಲರಿಗೂ ಆ ಫೆಸಿಲಿಟಿ ಕೊಟ್ಬಿಟ್ರೆ ನಾಳೆ ಅದರ ದುರುಪಯೋಗ ಕೂಡ ಸಾಧ್ಯತೆಗಳಾಗ್ತವೆ. ಹಾಗಾಗಿ ಆ ಒಂದು ಈಗ ಅದಕ್ಕೊಂದು ಕೋಡಿಂಗ್ ಇರ್ತದೆ, ಅವ್ರಿಗೆ ಮಾತ್ರ ಅದನ್ನು ಓಪನ್ ಮಾಡಿ ಅವರ ಇನ್ಸ್ಟ್ರೂಮೆಂಟ್ಸ್ಗಳಿಗೆ ಮಾತ್ರ ಚೆಕ್ ಮಾಡ್ಕೊಳ್ಳಿ. ಈಗ ಫಾಸ್ಟಾಗಿದ್ದಾಗೆ ಫಾಸ್ಟಾಗಿ ಹೋದಾಗ ಅದು ಹೇಗೆ ಅದು ಗೇಟ್ ಓಪನ್ ಹಾಕ್ಕೊಳ್ತದೆ, ಅದೇ ರೀತಿ ಅವರ ಸ್ಕ್ಯಾನರ್ಗಳಲ್ಲಿ ಅದು ಪಡ್ಕೊಳ್ಬೋದು. ಮುಂದಿನ ದಿನಗಳಲ್ಲಿ ಅದನ್ನು ಅವರು ಸ್ಕ್ಯಾನ್ ಮಾಡಿಯೇ ಪಡ್ಕೊಳ್ಬೇಕು ಅಂತಿಲ್ಲ, ಸ್ಕ್ಯಾನರ್ಸ್ಗಳನ್ನ ಅವ್ರು ಫಿಟ್ ಮಾಡಿದರೂ ಸಾಕು ಗೇಟ್ಸ್ಗಳಲ್ಲಿ. ಅಲ್ಲಿ ನಿಮಗೆ ಯಾವ್ಯಾವ ವೆಹಿಕಲ್ ಯಾವ್ಯಾವ ಓನರ್ದು ವೆಹಿಕಲ್ಗಳಲ್ಲಿ ಪಾಸ್ ಆಗ್ತಾ ಉಂಟು ಎಲ್ಲವೂ ಗೊತ್ತಾಗ್ಬಿಡ್ತದೆ. ಯಾವ ಒರಿಜಿನ್ದು ವೆಹಿಕಲು, ಯಾವ ಮಾಡೆಲ್, ಯಾವ ಮೇಕು ಎಲ್ಲವೂ ಕೂಡ ಸೆಂಟ್ರಲ್ ಸರ್ವರ್ಗೆ ಸರ್ವ್ ಆಗೋದ್ರಿಂದಾಗಿ ತುಂಬ ಕೆಲಸಗಳ ಕಾರ್ಯಗಳು ತುಂಬ ಈಸಿ ಆಗಿಬಿಡ್ತದೆ ಮುಂದಿನ ದಿನಗಳಲ್ಲಿ.
ಇದರಿಂದಾಗಿ ಕ್ರೈಮ್ ಪರ್ಸೆಂಟೇಜ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತೀರಿ?
ಖಂಡಿತ ಕ್ರೈಮ್ ಪರ್ಸೆಂಟೇಜ್ ಬಹಳ ದೊಡ್ಡ ರೀತಿಯಲ್ಲಿ ಕಡಿಮೆ ಆಗ್ತದೆ. ವೆಹಿಕಲ್ ಕಳವು ಇರ್ಬೋದು, ಅಥವಾ ಅದನ್ನು ದುರುಪಯೋಗ ಪಡಿಸ್ಕೊಳ್ಳುವಂಥದ್ದು ಇರ್ಬೋದು, ಕಿಡ್ನಾಪಿಂಗ್ ಇರ್ಬೋದು, ಏನಿರ್ಬೋದು, ಅಥವಾ ಯಾವುದಾದ್ರೊಂದು ಇದನ್ನು ಪಾಸ್ ಮಾಡಿ ಹೋಗಬೇಕಾದ್ರೆ ಅಂದರೆ ಈ CC ಕ್ಯಾಮ್ರಾದಲ್ಲಿ ಕ್ಯಾಚ್ ಆಗಿರ್ತದೆ, ಆದರೆ ನಮಗೆ ಅದನ್ನು ಟ್ರ್ಯಾಕ್ ಮಾಡಲಿಕ್ಕಾಗಲ್ಲ. ಆ ರೀತಿ ಎಲ್ಲ ಇದರಲ್ಲಿ ಈಸಿಯಲ್ಲಿ ಟ್ರ್ಯಾಕ್ ಮಾಡಿಬಿಡ್ಬೋದು. ಯಾಕಂತಂದರೆ ಇದೆ ಅಂತೇಳಿ ಗೊತ್ತಾಗ್ತದೆ ನಮಗೆ. ಸೊ ಅದೊಂದು. ಆಮೇಲೆ ಇದನ್ನು ಇವರು ಇದು HSRP ಪ್ಲೇಟ್ಗಳನ್ನ ಏನು ಇದು ಮಾಡಲಿಕ್ಕೆ, ಡಿಕೋಡಿಂಗ್ ಮಾಡಲಿಕ್ಕೆ ಈ ಉಪಕರಣಗಳನ್ನು ಅಲ್ಲಲ್ಲಿ ಅಳವಡಿಸಿದ ಮುಂದಿನ ದಿನಗಳಲ್ಲಿ ಅದು ತುಂಬ ಪೊಲೀಸರದು ಕೂಡ ಇದನ್ನು ಬರ್ಡನನ್ನು ತುಂಬ ಕಡಿಮೆ ಮಾಡ್ತದೆ. ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ಕೂಡ ನೀವು ಅದು ಮಾಂದಲ್ಪಟ್ಟಿದ್ದು ವಿಚಾರವನ್ನು ನಾವು ಮಾತಾಡಿದ್ದೆವು. ಅದರಲ್ಲಿ ಕೂಡ ನೀವು ಅದರಲ್ಲಿ ಹೇಳಿದ್ರಿ ಅಂತಂದರೆ ಇವತ್ತು ಯಾಕೆ ಈ ಒಂದು ಕಾನೂನು ಬಂತು, ಇವರು ಸಡನ್ನಾಗಿ ಬಂದ್ಬಿಟ್ಟು ಎಲ್ಲೋ ಬೋರ್ಡವರು ಮಾತ್ರ ಮಾಡಬೇಕು, ವೈಟ್ ಬೋರ್ಡವರು ಅಲ್ಲಿ ಟ್ರಿಪ್ ಹೊಡಿಬಾರ್ದು, ಮತ್ತು ಕೆಲವು ಇವರು ಕೂಡ ಯಾರು ತುಂಬ ಜನ ಹಾಕೊಂಡು ಹೋಗ್ತಾರೆ, ಈ ಥರದ್ದೆಲ್ಲ ಸಮಸ್ಯೆಗಳಿದ್ದರು.
ಮಾಡಿಫೈ
ಮತ್ತು ಕೆಲವು ಪ್ರೈವೇಟ್ ವೆಹಿಕಲ್ಸ್ಗಳು ಕೂಡ ಒಳಗೆ ಬರ್ತವೆ, ಅವರಿಗೆ ಇದುಂಟು. ಈ ರೀತಿಯೆಲ್ಲ ಸುಮಾರೆಲ್ಲ ಗೊಂದಲಗಳ ಬಗ್ಗೆ RTO ಕೆಲವು ಕ್ರಮಗಳನ್ನ ತಗೊಳ್ಳಿಕ್ಕೆ ಮುಂದಾಗಿ ಸುಮಾರು ವೆಹಿಕಲ್ಗಳೆಲ್ಲ ಹೊರಗಡೆ ಬಂದು ಅದರಿಂದ ಆಟ ಇದು ಮಾಡೋದ್ರಿಂದ ಅದರಲ್ಲಿ ಕೂಡ ಈ HSRP plate ಅಳವಡಿಸೋದ್ರಿಂದ ಇಂಥ ಗೊಂದಲಗಳು ಕೂಡ ಒಂದು ಪರಿಹಾರವನ್ನು ಕಂಡುಹಿಡ್ಕೊಳ್ಳಿಕ್ಕೆ ತುಂಬ ಈಸಿಯಲ್ಲಿ ಸಾಧ್ಯ ಇರ್ತದೆ. ಹಾಗಾಗಿ ಇದನ್ನು ಜನ ಒಂದು ಒಳ್ಳೆಯ ರೀತಿಯಲ್ಲಿ ಸ್ವೀಕರಿಸಬೇಕು ಅಂತೇಳಿ ಅನಿಸ್ತದೆ ನನಗೆ.
ಸರ್, ಈಗ HSRP ಕೇವಲ ಈ ಥರ ಪ್ರೈವೇಟ್ ವೆಹಿಕಲ್ಗೆ ಅಥವಾ ಕಮರ್ಷಿಯಲ್ ವೆಹಿಕಲ್ಗೆ ಅಂತ ಬೇರೆ ಬೇರೆ ಇದೆಯಾ ಹೇಗೆ?
ಪ್ರೈವೇಟ್ ವೆಹಿಕಲ್ಗೆ ಮತ್ತು ಹೌದು, ಗೌರ್ಮೆಂಟ್ ವೆಹಿಕಲ್ಗೆ HSRP plate same. ಆದರೆ ಅದರಲ್ಲಿ ಕೂಡ ಸ್ಕ್ಯಾನ್ ಮಾಡಿದಾಗ ಅದು ಗೊತ್ತಾಗ್ತದೆ, ಅದು ಪ್ರೈವೇಟ್ ವೆಹಿಕಲ್ ಅಥವಾ ಇದು ಅಂತ ಬಿಟ್ಟು. ಫಸ್ಟ್ ಆಫ್ ಆಲ್ ಆ ಸ್ಕ್ಯಾನರ್ನಲ್ಲಿ ಎಂಟೈರ್ ಡೀಟೇಲ್ಸೇ ಅದರಲ್ಲಿ ಹಾಕೋದ್ರಿಂದಾಗಿ ಅದರಲ್ಲಿ ಏನು ಡಿಫ್ರೆನ್ಸ್ ಇರೋದಿಲ್ಲ.
ವೀಕ್ಷಕರೇ, ಈಗ ಕಾರ್ಯಕ್ರಮದಲ್ಲೊಂದು ಚಿಕ್ಕ ಬ್ರೇಕ್ ನಂತರ ಮತ್ತೆ ಮಾತುಕತೆಯನ್ನ ಮುಂದುವರಿಸೋಣ.
Shining senses in your life. Desirable designs gives you treasured memory. Sharda Jewelers.
ಮಡಿಕೇರಿಯ ವುಡ್ ಲುಕ್ ಫರ್ನಿಚರ್ಸ್ ಮಳಿಗೆಯಲ್ಲಿ ವರ್ಷಾಂತ್ಯದ ಪ್ರಯುಕ್ತ ಉತ್ತಮ ಗುಣಮಟ್ಟದ ಫರ್ನಿಚರ್ಗಳ ಮೇಲೆ ಶೇಕಡ 50ರವರೆಗೆ ಭಾರೀ ರಿಯಾಯಿತಿ ಮಾರಾಟ. Year end sale at Woodlook Furnitures Interiors, Alvisal Tower, near Karnataka Bank, Kohinoor Road, Madikeri. Bedroom furniture set ₹29,990 only. Double cot, mattress, two pillows, two door wardrobe, side box and dressing mirror. Full house furniture set ₹59,990 only. 3 plus 1 plus 1 sofa set, dining table with four chairs, teapoy, double cot, mattress, pillow, two door wardrobe, side box and dressing table. Bedroom sofa set 3 plus 1 plus 1 ₹13,800 only. Wooden dining table with four chairs ₹15,600 only. Wooden double cot ₹10,990 only. Single cot 6,990 only. Corner sofa set ₹18,999.
Two door wardrobe ₹6,990. Dining table chair ₹1,750 only. This year end bumper offer, limited period only. Visit today for quality furnitures, Woodlook Furniture and Interiors. All Vessel Tower, near Karnataka Bank, Kohinoor Road, Madikeri. Mobile 9606766877. Woodlook Furnitures, big sale, Madikeri.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ವೀಕ್ಷಕರೇ, ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇದುವರೆಗೆ HSRP ನಂಬರ್ ಪ್ಲೇಟ್ ಅಂದ್ರೇನು, ಹೇಗೆ ಇದು ಕಾರ್ಯನಿರ್ವಹಿಸುತ್ತೆ, ಏನೆಲ್ಲ ವೈಶಿಷ್ಟ್ಯತೆ ಇದರಲ್ಲಿದೆ ಅಂತ ನಾವು ತಿಳ್ಕೊಂಡ್ವಿ ಸರ್. ಹಾಗೆ ಈಗ ಮತ್ತೆ ಜನರಲ್ಲಿ ಕೂಡ ಒಂದು ಗೊಂದಲ ಇದೆ, ಅಂದ್ರೆ ಎಲ್ಲಿ ಮಾಡಿಸ್ಬೋದು, ಹೇಗೆ ಮಾಡಿಸ್ಬೋದು, ಯಾವ್ಯಾವ ವೆಹಿಕಲ್ ಇದ್ದವರು ಎಲ್ಲಿ ಹೋಗ್ಬೇಕು ಅಂತ ಇದ್ರ ಬಗ್ಗೆ ಮಾಹಿತಿ ಕೊಡ್ಬೋದಾ?
ಸಂಬಂಧಪಟ್ಟ ಏನು ಶೋರೂಮ್ಗಳಿದೆ ಅವಕ್ಕೆ ಅವರೆಲ್ಲರಿಗೂ ಕೂಡ ಅವರು ಅಂದರೆ ಈಗ ಆಥರೈಸ್ಡ್ ಇದು ಕೊಟ್ಟಿದ್ದಾರೆ. ಆದರೆ ಎಲ್ಲ ಸೆಂಟ್ರ್ಗಳಿಗೂ ಕೊಟ್ಟಿಲ್ಲ. ಈಗ ಮಡಿಕೇರಿಯಲ್ಲಿ ಮಹೀಂದ್ರ ಶೋರೂಮ್ ಇದ್ದರೆ ಅದು ಮೈಸೂರಿಗೆ ಮೇನ್ ಕೊಟ್ಟಿದ್ದಾರೆ. ಆದರೆ ಮಹೀಂದ್ರ ಶೋರೂಮಲ್ಲಿ ಹೋಗ್ಬಿಟ್ಟು ನಾವು ಅದನ್ನು ಅಪ್ಲೋಡ್ ಮಾಡ್ಬೋದು, ಡೀಟೇಲ್ಸನ್ನು ಅಪ್ಲೋಡ್ ಮಾಡಿಬಿಟ್ಟು ಅದೊಂದು ವೆಬ್ಸೈಟ್ ಇದೆ, ವೆಬ್ಸೈಟಲ್ಲಿ ಅವರೇ ಅಪ್ಲೋಡ್ ಮಾಡಿ ಕೊಡ್ತಾರೆ ಶೋರೂಮ್ಗೆ ಹೋದರೆ. ಆಮೇಲೆ ಅದು ಅವರೇ ತಮ್ಮ ನಂಬರ್ ಪ್ಲೇಟನ್ನು ತರಿಸಿ ಇಲ್ಲಿಗೆ ಕೊಡ್ತಾರೆ ಅದನ್ನು. ಆ ಫೆಸಿಲಿಟಿ ಮಹೀಂದ್ರ ಶೋರೂಮಲ್ಲಿದೆ. ಹಾಗೆಯೇ ಕೆಲವು ಇಲ್ಲಿ ಮಡಿಕೇರಿಲಿ ಆ ಮಟ್ಟಿಗೆ ಮಾಡಿದ್ದಾರೆ. ಆದರೆ ಮೈಸೂರಲ್ಲಾದರೆ ಡೈರೆಕ್ಟಾಗಿ ಅದೇ ಶೋರೂಮಲ್ಲಿ ನೀವು ಮಾಡ್ಕೊಳ್ಬೋದು. ಹಾಗೆ ಮೇನ್ ಸೆಂಟರ್ಸಿಗೆ ಮಾತ್ರ ಅದನ್ನು ಸದ್ಯ ಕೊಟ್ಟಿರುವಂಥದ್ದು. ಹಾಗಾಗಿ ಅದೇನು ದೊಡ್ಡ ಕಾಂಪ್ಲಿಕೇಟೆಡ್ ವಿಷಯ ಏನಲ್ಲ, ಒಂದು 5 ನಿಮಿಷದಲ್ಲಿ ಮಾಡ್ಬೋದು ಅದನ್ನು. ಒಂದು ನಿಮ್ಮ ಮೊಬೈಲಲ್ಲೇ ನೀವು ಆ್ಯಕ್ಚುಲಿ ಅದನ್ನು ಅಪ್ಲೋಡ್ ಮಾಡ್ಬೋದು. ಅವ್ರ ರೆಸಿಸ್ಟೆನ್ಸ್ ತೊಗೊಳ್ಬೇಕಾಗ್ತದೆ ಶೋರೂಮ್ ಅವ್ರದ್ದು, ಯಾಕಂದರೆ ಚಾಸಿ ನಂಬರು ಮತ್ತು ಅಥವಾ ನಿಮಗೆಲ್ಲ ಡೀಟೇಲ್ಸ್ ಇದ್ದರೆ ಅದನ್ನು ನಿಮ್ಮದು RC book details ನೋಡಿಕೊಂಡು ಅಪ್ಲೋಡ್ ಮಾಡ್ಕೊಳ್ಬೋದು. ಆದರೆ ಶೋರೂಮನ್ನು ಮಾತ್ರ ಅದು ತೋರಿಸ್ತದೆ, ಯಾವ ಶೋರೂಮಿಂದ ನಿಯರೆಸ್ಟ್ ಶೋರೂಮ್ ಯಾವುದು ನಿಮಗೆ, ಯಾವ ನಿಯರೆಸ್ಟ್ ಅವೈಲೇಬಲ್ ಡೇಟಲ್ಲಿ ಯಾವಾಗ ಸಿಗ್ತದೆ ಅಂತೇಳಿ. ಆಗ ನೀವು ಅದರಲ್ಲಿ ಒಂದು ಕ್ಲಿಕ್ ಬಟನ್ ಇರ್ತದೆ, ಅದನ್ನು ನೀವು ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ಈ ಶೋರೂಮನ್ನು ಪ್ರಿಫರೆನ್ಸ್ ಕೊಡಬೇಕಾಗ್ತದೆ, ಯಾವ ನಿಯರೆಸ್ಟು ಮತ್ತು ಯಾವ ಅರ್ಲಿಯೆಸ್ಟ್ ನಿಮಗೆ ಸಿಗ್ತದೆ ಆ ಶೋರೂಮನ್ನು ಪಿಕಪ್ ಮಾಡಿಕೊಂಡು ಅಲ್ಲಿಂದ ನೀವು ಕಲೆಕ್ಟ್ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಯಾವ ಇದರಲ್ಲಿ ಶೋರೂಮ್ಗಳ ಪಾತ್ರ ಭಾಳ ದೊಡ್ಡದು. ಯಾವ ಶೋರೂಮಿಂದ ನೀವು ಪರ್ಚೇಸ್ ಮಾಡಿದ್ದೀರಾ ಅಂತ ಬಿಟ್ಟು ಅದೇ ಶೋರೂಮಿನಿಂದ ಸುಲಭದಲ್ಲಿ ಮಾಡಿಸ್ಕೊಳ್ಬೋದು. ಇಲ್ಲದಿದ್ದರೆ ನಾವು ಸೈಬರಿಗೆ ಹೋದರೆ ಸೈಬರ್ಲಿ ಆ ಲಿಂಕ್ಗಳನ್ನ ಪಡ್ಕೊಂಡಿರುವಂಥವ್ರು ಮತ್ತು ಅವರಿಗೆ ಈ ಶೋರೂಮ್ಗಳದ್ದು ಕಾಂಟ್ಯಾಕ್ಟ್ ಇರುವಂತಹ ಸೈಬರ್ಗಳು ಅವರು ಕೂಡ ಮಾಡಿಕೊಡ್ತಾರೆ. ಈಗ ಯಾವುದೇ ಒಂದು ಊರಲ್ಲಿ ಹೋದರೂ ಕೂಡ ಮಾಡಿಸ್ಕೊಳ್ಬೋದು. ಅಂದರೆ ಈಗ ಈ ಕೇಂದ್ರ ಸ್ಥಾನಗಳಾದ ಮೈಸೂರು ಅಂತಲ್ಲಾದರೆ ಸುಲಭದಲ್ಲಿ ಆಗ್ತದೆ, ಮಡಿಕೇರಿ ಅಂತ ಪ್ಲೇಸ್ಗಳಲ್ಲಿ ಸ್ವಲ್ಪ ವೇಟಿಂಗ್ ಪೀರಿಯಡ್ ಇರ್ತದೆ. ಇವಾಗ ಅದೆಲ್ಲ ಜೊತೆಯಲ್ಲಿ ಮಾಡಲಿಕ್ಕೆ ಹೋಗೋದಕ್ಕೋಸ್ಕರ ಅಷ್ಟೇ ಈಗ ಲಾಂಗ್ ಪೀರಿಯಡ್ ತಗೊಳ್ತಾ ಇದೆ ಅದು. ಮುಂದೆ ನನ್ನ ಒಂದು ಅನಿಸಿಕೆ ಪ್ರಕಾರ ಅದು ಎಕ್ಸ್ಟೆನ್ಷನ್ ಆಗೋ ಸಾಧ್ಯತೆಗಳುಂಟು. ಆಗ ಒಂದು 20-25 ದಿನ ಅಂತೂ ಬೇಕಾಗ್ತದೆ ಒಂದು ಸಲ ನೀವು ಇದು ಮಾಡಿದ ಮೇಲೆ.
ಒಟ್ಟಿನಲ್ಲಿ HSRP ಮಾಡಿಸೋದ್ರಿಂದ ನಮ್ಮ ಗಾಡಿಗಳು ಕೂಡ ಸುರಕ್ಷಿತವಾಗಿರುತ್ತೆ, ಮುಂದಿನ ಸಮಸ್ಯೆ ಆದರೂ ಕೂಡ ಅದಕ್ಕೆ ನಮಗೆ ಬೇಗ ಪರಿಹಾರ ಸಿಗ್ಲಿಕ್ಕೆ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರಿ.
ಹೌದು, ಅದರಲ್ಲಿ OTPನೂ ಬರ್ತದೆ. ಒಂದು ಪರ್ಟಿಕ್ಯುಲರ್ ಮೊಬೈಲಿಂದ ನೀವು ಮಾಡಿದಾಗ OTP ಬರ್ತದೆ, OTPಯನ್ನು ಕೊಡಬೇಕು, ಒಂದು ಲಿಂಕ್ ಕಳಿಸ್ತಾರೆ. ಪುನಃ ಅದು ನಂಬರ್ ಪ್ಲೇಟ್ ಅಪ್ರೂವಲ್ ಆದ ಮೇಲೆ ಕೂಡ ಒಂದು ಲಿಂಕ್ ಬರ್ತದೆ, ಇದು ಬರ್ತದೆ. ಹಾಗಾಗಿ ಪ್ರೊಸೀಜರ್ಸ್ ತುಂಬ ಚೆಂದಾಗಿ ಅದನ್ನು ಅರೇಂಜ್ ಮಾಡಿದ್ದಾರೆ. ತುಂಬ ಅದು ನಿಮಗೆ ಅದು ಅನಿಸಿದರೂ ಕೂಡ ಅದು ಸುಲಭದಲ್ಲೇ ಅದು ಮಾಡಲಿಕ್ಕೆ ಅವಕಾಶ ಉಂಟು.
ಸರಿಗೆ, ಇದರ ಮಧ್ಯೆ ಮಾತಾಡ್ತಾ ನೀವು ಮಾಂದಲ್ಪಟ್ಟಿ ವಿಷಯವನ್ನು ಕೂಡ ಹೇಳಿದ್ರಿ. ಈ ಹಿಂದಿನ ಕೆಲವು ಸಂಚಿಕೆ ಹಿಂದೆ ನಾವು ಮಾತಾಡಿದ್ವಿ. ಅಂದ್ರೆ ಅಲ್ಲಿಗೆ ಪ್ರವಾಸಿಗರನ್ನ ಕರ್ಕೊಂಡು ಹೋಗೋದಕ್ಕೆ ಎಲ್ಲೋ ಬೋರ್ಡರ್ಗೆ ಮಾತ್ರ ಅವಕಾಶ ಕೊಡಬೇಕು, ಉಳಿದವರಿಗೆ ಅವಕಾಶ ಕೊಡಬಾರ್ದು ಅಂತ ಹೇಳಿದ್ರಿ. ಅದ್ರ ಬಗ್ಗೆ ಕೂಡ ಒಂದಷ್ಟು ನಾವು ಮಾತುಕತೆನ ಮಾಡಿದ್ವಿ, ಯಾಕೆ ಕೊಡಬೇಕು, ಯಾಕೆ ಕೊಡಬಾರ್ದಿತ್ತು ಅಂತ ಹೇಳುವಂಥದ್ರ ಬಗ್ಗೆ. ಅದು ಪ್ರಸ್ತುತ ಏನಾಗಿದೆ ಸರ್?
ನೋಡಿ, ಇದು ಪ್ರಸ್ತುತ ಇವತ್ತು ಏನಾಗಿದೆ ಅಂತೇಳಿದ್ರೆ, ಎಲ್ಲರೂ ಕೂಡ ಎಲ್ಲ ಬೋರ್ಡಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ನಾನು ಆವಾಗ ಏನು ಹೇಳಿದೆ ಅಂತೇಳಿದ್ರೆ, ಇದರಲ್ಲಿ ಪರ್ಟಿಕ್ಯುಲರ್ಲಿ ಕ್ಯಾಂಪರ್ ಅಂತ ಹೇಳುವ ಗಾಡಿಗಳುಂಟು, ಮಹೇಂದ್ರ ಕ್ಯಾಂಪರ್ ಅಂತ ಹೇಳುವ ಗಾಡಿಗಳು. ಅವುಗಳನ್ನ ಕೆಲವು ಟೈಮಲ್ಲಿ ಶೋರೂಮ್ ಅವರು ಏನು ಮಾಡಿದರು ಅಂತ ಹೇಳಿದ್ರೆ, ಒಂದು ಟೈಮಲ್ಲಿ ಅದನ್ನು ಪ್ಯಾಸೆಂಜರ್ ವೆಹಿಕಲ್ ಅಂತೇಳಿ ಇದಕ್ಕೆ ಬಿಟ್ಟರು ಮಾರ್ಕೆಟಿಗೆ. ಆಮೇಲೆ ಕೆಲವು ಟೈಮಲ್ಲಿ ಅದನ್ನು ಅದು ಏನದು ಪ್ಯಾಸೆಂಜರ್ ಕಮ್ ಗುಡ್ಸ್ ವೆಹಿಕಲ್ ಅಂತ ಮಾಡಿದ್ರು. ಈಗ ಕಂಪ್ಲೀಟ್ಲಿ ಪ್ಯಾಸೆಂಜರ್ ವೆಹಿಕಲ್ ಅಂತ ಮಾಡ್ತಾರೆ. ಹಾಗಾಗಿ ಏನಾಗಿದೆ ಅಂತಂದರೆ, ಅದೇ ಮಾಡೆಲ್ ಗಾಡಿ, ಅದೇ ಎಂಜಿನ್ನು, ಅದೇ ಸ್ಪೆಸಿಫಿಕೇಷನ್ನು, ಆದರೆ ಈ ಶೋರೂಮ್ ಅವ್ರು ಹೇಳಿದ ಪ್ರಕಾರ ಅದು ರಿಜಿಸ್ಟರ್ ಆಗಬೇಕಾದ್ರೆ ಇವಾಗ ಬರೀ ಇದು ಗೂಡ್ಸ್ ವೆಹಿಕಲ್ ಅಂತೇಳಿ ರಿಜಿಸ್ಟರ್ ಆಗ್ತಾ ಇದೆ. ಹೀಗೆ ಆಗೋದ್ರಿಂದ ಏನಾಗಿದೆ ಅಂತಂದರೆ, ಆದರೆ ಜನರಿಗೆ ಇದರ ಅರಿವಿರಲಿಲ್ಲ, ಇದು ಗೂಡ್ಸ್ ವೆಹಿಕಲ್ಲು, ಇದನ್ನು ಪ್ಯಾಸೆಂಜರ್ಗೆ ಯೂಸ್ ಮಾಡಬಾರ್ದು, ಎಲ್ಲರದ್ದು ಒಂದು ಅನಿಸಿಕೆ ಏನು ಅಂತಂದರೆ, ನಾನೊಂದು ವೆಹಿಕಲ್ ಪರ್ಚೇಸ್ ಮಾಡಿದ್ದೀನಿ, ನಾನು ವೆಹಿಕಲ್ ಪರ್ಚೇಸ್ ಮಾಡಿದ್ಮೇಲೆ ನನಗೆ ನನ್ನ ಪರ್ಪಸ್ಗೆ ಏನು ಉಂಟು ಹಾಗೆ ನಾನು ಯೂಸ್ ಮಾಡ್ಕೊಳ್ತೀನಿ. ಫಾರ್ ಎಕ್ಸಾಂಪಲ್, ನಾನು ಎಸ್ಟೇಟ್ ಪರ್ಪಸ್ಗೋಸ್ಕರ ನಾನೊಂದು ವೆಹಿಕಲ್ ಪರ್ಚೇಸ್ ಮಾಡಿದೆ ಅಂತ ಇಟ್ಕೊಳ್ಳಿ. ಆವಾಗ ನಾನೇನು ಮಾಡ್ತೇನೆ ಅಂತಂದರೆ, ನನಗೆ ಕ್ಯಾಂಪರ್ ಗಾಡಿ ತೊಗೊಂಡ್ರು ಕೂಡ ಬೇಕಾದ್ರೆ ನಾನು ಈವನ್ ಅಲ್ಲಿ ಸೀಟಿಂಗ್ ಇರುವಲ್ಲಿ ಕೂಡ ನಾನು ಗೂಡ್ಸನ್ನು ಹಾಕೊಂಡು ಹೋಗ್ಬೋದು. ಅಥವಾ ನಾನು ಒಂದು ಕೆಲಸದವ್ರನ್ನ ಕರ್ಕೊಂಡೋಗ್ಬೇಕು ಅಂತಿದ್ರೆ, ಲೇಬರ್ಸ್ಗೆ ಶಾರ್ಟೇಜ್, ಕಾಫಿ ಸೀಸನ್ ಇತ್ತು, ನನಗೆ ಕ್ಯಾಂಪರ್ ಗಾಡಿ ಇದ್ದರೆ ನಾನು ಎಕ್ಸ್ಟ್ರಾ ಸೀಟ್ಗಳನ್ನ ಫಿಕ್ಸ್ ಮಾಡ್ಕೊಳ್ಬೇಕಾದ್ರೆ ನಾನು ಕರ್ಕೊಂಡು ಹೋಗ್ಬೋದು. ಇದು ಎಲ್ಲ ಸಾಮಾನ್ಯ ಜನರ ಒಂದು ಅನಿಸಿಕೆ ಏನು ಅಂತ ಹೇಳಿದ್ರೆ, ಒಂದು ವೆಹಿಕಲನ್ನು ನಾನು ಪರ್ಚೇಸ್ ಮಾಡಿ ಆದಮೇಲೆ ನನಗೊಂದು ಅವಕಾಶ ಉಂಟು, ಅದನ್ನು ಗುಡ್ಸಿಗಾದರೂ ಉಪಯೋಗಿಸ್ಬೋದು, ಅದಕ್ಕೆ ಹೋಗ್ಬೋದು. ನಾವು ಅದನ್ನು ಟ್ರಾನ್ಸ್ಪೋರ್ಟೇಷನ್ಗೆ ತಂದಾಗ ಮಾತ್ರ ಅದು goods vehicle separate, transportation vehicle ಅಂತೇಳಿ ಆಗ್ತದೆ. ಪ್ರೈವೇಟ್ ಗಾಡಿಗಳಿಗೆ ಆ ಒಂದು ನಿರ್ಬಂಧಗಳು ಹೆಚ್ಚಾಗಿ ಇರೋದಿಲ್ಲ ಆಗಿತ್ತು. ಆದರೆ ಇತ್ತೀಚೆಗೆ ನಡೆದ ಮಾಂದಲ್ಪಟ್ಟಿ ಘಟನೆಯಲ್ಲಿ ಏನಾಯಿತು ಅಂತ ಹೇಳಿದ್ರೆ, ತುಂಬ ದುಡ್ಡು ವಸೂಲಿ ಮಾಡ್ತಿದ್ದಾರೆ, ಹಾಗಾಗಿ ಅದಕ್ಕೆ ನಿರ್ಬಂಧ ಹೇರಬೇಕು ಅಂತ ಹೇಳಿ ಕೆಲವು ಕಡೆ ಕೂಗು ಬಂದಿದ್ದರಿಂದಾಗಿ RTO ಅಧಿಕಾರಿಗಳು ಒಂದು ಸ್ಟ್ರಿಕ್ಟ್ ನಿರ್ಧಾರವನ್ನು ತಗೊಂಡ್ರು. ಎಲ್ಲೋ ಬೋರ್ಡ್ ವೆಹಿಕಲ್ಸ್ಗಳು ಮಾತ್ರ ಪ್ಲೈ ಮಾಡಬೇಕು ಮತ್ತು ಗೂಡ್ಸ್ ವೆಹಿಕಲ್ಗಳಿಗೆ ಅವಕಾಶ ಇಲ್ಲ ಅಂತ ಬಿಟ್ಟು. ಹಾಗೆ ಮಾಡಿದಾಗ ಏನಾಯಿತು ಅಂತಂದರೆ, ಹಳೆಯ ಗಾಡಿಗಳು ಸುಮಾರು 40, 40, 50 ವರ್ಷದ ಹಳೆ ಗಾಡಿಗಳೆಲ್ಲ, ವೈಟ್ ಬೋರ್ಡ್ ಇದ್ದ ಗಾಡಿಗಳೆಲ್ಲ ಏನು ಮಾಡ್ತು, ಎಲ್ಲೋ ಬೋರ್ಡ್ ಆಗಿ ಚೇಂಜ್ ಆದವು. ಅಂದರೆ ಆ ರೋಡ್ ವರ್ದಿನೆಸ್ ಉಂಟಾ ಇಲ್ಲನೋ ಏನು ನೋಡದೇನೆ ಇವರು RTOದವರು ಎಲ್ಲರಿಗೂ ಪರ್ಮಿಷನ್ಗಳನ್ನ ಕೊಟ್ಟರು. ಕೊಟ್ಟಾಗ ಏನಾಯಿತು ಅಂತಂದರೆ, ಇವತ್ತು ಓಡ್ತಾ ಉಂಟು ಎಲ್ಲ ಗಾಡಿಗಳು, ಅಂದರೆ ಎಲ್ಲೋ ಬೋರ್ಡ್ ಗಾಡಿಗಳೆಲ್ಲ ಓಡ್ತಾ ಉಂಟು. ಆದರೆ ಇದರಲ್ಲಿ ಗೊಂದಲಕ್ಕೆ ಸಿಕ್ಕಿ ಹಾಕೊಂಡವ್ರು ಯಾರು ಅಂತಂದರೆ, goods vehicles with yellow board ಇದ್ದವರು. ಯಾಕಂದರೆ ಗೂಡ್ಸ್ ವೆಹಿಕಲನ್ನು ಎಲ್ಲೋ ಬೋರ್ಡಿಂದ ಪುನಃ ನಿಮಗೆ ನಾವು ಪ್ಯಾಸೆಂಜರ್ ವೆಹಿಕಲ್ ಆಗಿ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವ್ರದ್ದು ಒಂದು ಇದಾಯಿತು. ಅದರ ಬಗ್ಗೆ ತುಂಬ ಬಾರಿ ಚರ್ಚೆ ಆಯಿತು. ನಾವು ಅವರಿಗೆ ಅಪ್ಲಿಕೇಶನ್ ಕೂಡ ಕೊಟ್ಟೆವು. ಅಲ್ಲಿ ಹೋಗ್ಬಿಟ್ಟು ನೀವು ಗೂಡ್ಸ್ ವೆಹಿಕಲ್ಲಿಂದ ಕನ್ವರ್ಷನ್ ಮಾಡಲಿಕ್ಕೆ ಅವಕಾಶ ಉಂಟು, ಯಾಕೆ Section 52 Indian Motor Vehicle Act ಭಾಳ ಕ್ಲಿಯರ್ ಆಗಿದೆ ಪ್ರಾವಿಸನ್. ಏನು ಪ್ರಾವಿಸನ್ ಏನು ಹೇಳ್ತದೆ ಅಂತ ಹೇಳಿದ್ರೆ, ನೀವು ಯಾವುದೇ ಒಂದು ವೆಹಿಕಲನ್ನು ಪರ್ಚೇಸ್, ಗೂಡ್ಸ್ ವೆಹಿಕಲನ್ನು ಪರ್ಚೇಸ್ ಮಾಡಿದ್ರು ಕೂಡ ಅದನ್ನು ಪ್ಯಾಸೆಂಜರ್ ಆಗಿ ಕನ್ವರ್ಟ್ ಮಾಡಿದಾಗ ನೀವು ಅದನ್ನು ಇನ್ಸ್ಪೆಕ್ಷನ್ ಇವರ ಗಮನಕ್ಕೆ ತರಬೇಕು. RTOದವ್ರದ್ದು ಗಮನಕ್ಕೆ ಬಂದು ಅವ್ರು ಇನ್ಸ್ಪೆಕ್ಟ್ ಮಾಡಿಬಿಟ್ಟು ಅದು ಆಯಿತು, ಅದು ಆ್ಯಕ್ಚುಲಿ ಪ್ಯಾಸೆಂಜರ್ಗೆ ಅನುಕೂಲವಾದ ಎಲ್ಲ ಒಂದು ಇದನ್ನು ಕೊಟ್ಟಿದ್ದಾರೆ, ಸೌಕರ್ಯ ಮಾಡಿದ್ದಾರೆ, ಆಲ್ಟ್ರೇಷನ್ ಮಾಡಿದ್ದಾರೆ ಅಂತೇಳಿ ಒಂದು ಇದಕ್ಕೆ ಆಲ್ಟ್ರೇಷನ್ ಆಫ್ the vehicle ಅಂತೇಳಿ ಒಂದು ಸೆಕ್ಷನ್ ಉಂಟು, ಸೆಕ್ಷನ್ 52. ಆದರೆ ನಮ್ಮ ಕೊಡಗಿನ ಮಟ್ಟಿಗೆ ಹೇಳೋದಾದರೆ ಇಲ್ಲಿ ಏನಾಗಿದೆ ಅಂತಂದರೆ, ನೋಡಲಿಕ್ಕೆ ಮಾತ್ರ ಜನರು ಶ್ರೀಮಂತರಾಗಿ ಕಾಣ್ತಾರೆ, ಆದರೆ ಆ್ಯಕ್ಚುಲಿ ಯಾರೇನು ಅಂಥ ದೊಡ್ಡ ಹಣವಂತರಲ್ಲ. ಈ ಕೊಡಗು ಈಗ ಬೆಂಗಳೂರು, ಮೈಸೂರು ಆ ಕಡೆ ಹೋದರೆ ಕೋಟಿಗೆ ವ್ಯಾಲ್ಯೂ ಇಲ್ಲ, ಆದರೆ ಇಲ್ಲಿ ಒಂದು ಕೋಟಿಗೂ ಸಹ ದೊಡ್ಡ ವ್ಯಾಲ್ಯೂ ಇರುವಂಥದ್ದು ಕೊಡಗು. ಆದರೆ ಇವ್ರು ಏನು ಮಾಡ್ತಾರೆ ಅಂತಂದರೆ, ಇಲ್ಲ ಅದು ಸಾಧ್ಯನೇ ಇಲ್ಲ, ನಿಮಗೆ ನಾನು ಆ ಥರ ರಿಜೆಕ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಿಜೆಕ್ಟಿಂಗ್ ಒಂದು ಇದನ್ನು ಕೂಡ RTOದವರು ಕೊಡೋದಿಲ್ಲ. ಆವಾಗ ನಾನು ಹೇಳಿದೆ, ಇದು ಕೋರ್ಟಿಗೆ ಹೋಗ್ಬೇಕಾಗ್ತದೆ, ನಾವು ಯಾಕೆ ಇದನ್ನು ಹೈಕೋರ್ಟ್ ಆ್ಯಕ್ಚುಲಿ ಒಂದು ವರ್ಷದ ಹಿಂದೆ ಕೂಡ ಹೇಳುಂಟು, ಅದನ್ನು ಆ ರೀತಿಯೇ ಮಾರ್ಪಾಡು ಮಾಡಿಬಿಟ್ಟು RTOದವರಿಗೆ ಅಪ್ಲಿಕೇಶನ್ ಕೊಟ್ಟಾಗ ಅದಕ್ಕೆ ಅವಕಾಶ ಉಂಟು ಅದನ್ನು ಮಾರ್ಪಾಡು ಮಾಡಲಿಕ್ಕೆ ಅಂತ. ಆದರೆ ಈ ನಮ್ಮ ಇವರು ಹೊಟ್ಟೆಪಾಡಿಗೋಸ್ಕರ ಈ ಟ್ರಿಪ್ಗಳನ್ನ ಹೊಡಿತಾ ಇರೋರು. ಇವರು ಹೈಕೋರ್ಟ್ ಲೆವೆಲ್ಗೆ ಹೋಗಿ ರಿಟ್ ಪಿಟಿಷನ್ ಫೈಲ್ ಮಾಡುವಂಥ ಒಂದು ಸಾಮರ್ಥ್ಯನ ಹೊಂದಿಲ್ಲದಿರುವಂಥದ್ದು. ಆಗ ಅವ್ರು ಬಂದ್ಬಿಟ್ಟು ನನ್ನ ಹತ್ರ ಕೇಳಿದ್ರು, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಕೋರ್ಟಿಗೆ ಹೋಗಬೇಕು, ತುಂಬ ದುಡ್ಡು ಖರ್ಚಾಗ್ತದೆ ನಮ್ಮ ನಾಳೆ. ಹಾಗಾದರೆ ನೀವು ಒಂದು ಕೆಲಸ ಮಾಡಿ, ಅಪ್ಲಿಕೇಶನ್ ಹಾಕಿದ್ದೀರಲ್ವ ನೀವು, ಟ್ರಿಪ್ ಹೊಡಿಬೋದಲ್ಲ ಅಂತ ಹೇಳುವಾಗ, ಇಲ್ಲ ಸರ್, ಅವರು RTOದವರು ದೊಡ್ಡ ದೊಡ್ಡ ಫೈನ್ ಹಾಕ್ಬಿಡ್ತಾರೆ. ಯಾರೋ ಒಬ್ಬ ಈ ಥರ ಮಾಡಿಬಿಟ್ಟು 20,000 30,000 ಹಾಕ್ಬಿಟ್ಟು ಅವನು ಎಲ್ಲ ಮನೆ ಗೀರ ಎಲ್ಲ ಮಾರ್ಬಿಟ್ಟು ಅವನು ತೀರಿಸ್ಬೇಕಾಯ್ತು ಎಲ್ಲ, ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿಬಿಡ್ತಾರೆ. ಇಲ್ಲಿ ಏನಂತಂದರೆ ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಹಾಗಾಗಿ ನಾವು ಕೋರ್ಟಿಗೆ ಹೋಗಿ ಹೋಗುವಷ್ಟು ದುಡ್ಡನ್ನು ಖರ್ಚು ಮಾಡಲಿಕ್ಕಾಗಲ್ಲ ಅಂತಂದ್ರೆ, ಅದಕ್ಕೆ ನಾನು ಹೇಳಿದೆ, ನೀವು ಒಂದೇ ಒಂದು ಪರಿಹಾರ ಏನಂತ ಹೇಳಿದ್ರೆ, ನೀವು ಸಹ ಅದೇ ಥರ ಹಳೆ ವೆಹಿಕಲ್ಗಳನ್ನ ತೊಗೊಂಡ್ಬಿಡಿ. ಯಾಕಂದರೆ ಇದು ಎಲ್ಲದಕ್ಕೂ ರೋಡ್ ವರ್ದಿನೆಸ್ ಸರ್ಟಿಫಿಕೇಟ್ ಕೊಡ್ತಾ ಇರ್ಬೇಕಾದ್ರೆ ಅವರಿಗೆಲ್ಲ ಕೊಟ್ಟಿದ್ದಾರಲ್ವ, 35-40 ವರ್ಷ ಹಳೆ ಗಾಡಿಗಳಿಗೆಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಸಹ ಅಷ್ಟೇ ಹಳೆ ಗಾಡಿಗಳನ್ನ ತಂದುಬಿಟ್ಟು ಓಡಿಸಿ ಇದು ಗಾಡಿಯನ್ನು ಅಂತ ಹೇಳಿದ್ದೀವಿ. ಇವತ್ತು ಒಬ್ಬರೊಬ್ಬರೇ ಅವರು ಒಂದು ಹಳೆ ಗಾಡಿಗಳನ್ನ ತಂದು ಇವತ್ತು ಓಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದು ನಿಜವಾಗ್ಲೂ ದುರದೃಷ್ಟಕರ ಅಂತಲೇ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ, ಮೋದಿಯವರು ರಂಗನತಿಟ್ಟಿಗೆ ಬಂದಾಗ ಕ್ಯಾಂಪರ್ ಗಾಡಿನಲ್ಲೇ ಓಡಾಡಿದರು. ಮತ್ತು ಪ್ರತಿ ಒಂದು ನೀವು ಕುದುರೆಮುಖ ಇರ್ಬೋದು, ರಂಗನತಿಟ್ಟು ಇರ್ಬೋದು, ಅದೆಲ್ಲ ಯಾವುದು ಹಿಲ್ಲಿ ಸ್ಟೇಷನ್ಸ್ ಯಾವ್ದಾದ್ರು ಇರ್ಬೋದು, ಅಲ್ಲೆಲ್ಲ ಕೂಡ ಈ ಪ್ಯಾಸೆಂಜರ್ಸ್ ಟೂರಿಸಮ್ಗೆ ಆ್ಯಕ್ಚುಲಿ ಈ ಕ್ಯಾಂಪರ್ ಗಾಡಿಗಳನ್ನೇ ಉಪಯೋಗಿಸ್ತಿರುವಂಥದ್ದು, ಅದನ್ನು ಪ್ಯಾಸೆಂಜರ್ ಆಗಿ ಉಪಯೋಗಿಸ್ತಿರುವಂಥದ್ದು. ಕೊಡಗಿಗೆ ಮಾತ್ರ ಈ ಅನ್ಯಾಯ ಏಕೆ ಅಂತ ಹೇಳೋದೊಂದು ಪ್ರಶ್ನೆ. ಯಾಕಂತಂದರೆ ನೋಡಿ, ಒಂದು ಹಣ ಬಲ ಇರಬೇಕು, ಇಲ್ಲದಿದ್ದರೆ ನಿಮಗೆ ಒಂದು ಯಾರ್ದಾದ್ರೂ ಒಂದು ಇವ್ರದ್ದು ಸಹ ತುಂಬ ದೊಡ್ಡ ಇವರು ಸಪೋರ್ಟ್ ಇರಬೇಕು. ಕೊಡಗಿನಲ್ಲಿ ಹಾಗಲ್ಲ. ಇಲ್ಲಿ ಏನಂತಂದರೆ ತುಂಬ ಹೋರಾಟಕ್ಕೆ ಜನ ಇಳಿಯೋದಿಲ್ಲ, ಯಾವುದೇ ಒಂದು ಪ್ರತಿಭಟನೆಗೆ ಇಳಿಯೋದಿಲ್ಲ, ಹೋರಾಟಕ್ಕೆ ಇಳಿಯೋದಿಲ್ಲ. ಹಾಗಾಗಿ ಇವತ್ತು ಅಧಿಕಾರಿಗಳದ್ದೇ ಒಂದು ಸಾಮ್ರಾಜ್ಯ ಆಗಿದೆ ಬಿಟ್ಟರೆ ಇಲ್ಲಿ ಅದಕ್ಕಿಂತ ಹೆಚ್ಚಿನದಕ್ಕೆ ಅವಕಾಶಗಳಿಲ್ಲ. ನಮ್ಮ ನಿಟ್ಟಿನಲ್ಲಿ ನಾವು ಏನು ಪರಿಹಾರ ಮಾಡ್ಬೋದು, ನಮ್ಮ ಲೋಕಲ್ ಕೋರ್ಟಲ್ಲಿ ಏನು ಮಾಡಿಕೊಡ್ಬೋದು, ಸಿವಿಲ್ ಕೋರ್ಟ್ಗಳಲ್ಲಿ ಅಥವಾ ಏನು ಮಾಡಿಕೊಡ್ಬೋದು, ಅಷ್ಟು ನಾವು ಮಾಡಿಕೊಡ್ಬೋದು ಅಷ್ಟೇ ಬಿಟ್ಟರೆ ಅದಕ್ಕೋಸ್ಕರ ನಾವು ಅಂದರೆ ಇದು ಸುಲಭದ ಉಪಾಯ ಇದು. ಯಾಕಂದರೆ ಇವರು ರೋಡ್ ವರ್ದಿನೆಸ್ಸನ್ನು ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಇವತ್ತು ನೋಡಿ, ಇಂಡಿಯನ್ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ 15 ವರ್ಷದ ವೆಹಿಕಲ್ಗಳನ್ನ ಡಿಸ್ಕಾರ್ಡ್ ಮಾಡಬೇಕು. ಆದರೆ ಅಂಥ ವೆಹಿಕಲ್ಗಳಿಗೆ ಇವತ್ತು ಪ್ಯಾಸೆಂಜರ್ಗೆ ಪರ್ಮಿಷನ್ ಕೊಡ್ತಾರೆ. ಆದರೆ 2 ವರ್ಷ 1 ವರ್ಷ ಹಳೆ ಗಾಡಿ ಪಾಪ ಸಾಲ ಮಾಡಿ ತಂದಿದ್ದಾರೆ, 10 ಲಕ್ಷ 12 ಲಕ್ಷ ಸಾಲ ಮಾಡಿದ್ದಾರೆ, ಅದರ ಬಡ್ಡಿ ಕಟ್ಟಲೆ ಹೊಟ್ಟೆಪಾಡಿಗೋಸ್ಕರ ಆ ಟ್ರಿಪ್ಗಳನ್ನ ಮಾಡ್ತಾ ಇದ್ದಾರೆ ಅವರು. ಅಂಥದ್ರಲ್ಲಿ ಕೂಡ ಇವರು ಅದಕ್ಕೆ ಅವಕಾಶ ಕೊಡದಿರುವಂಥದ್ದು ಭಾಳ ಒಂದು ಬೇಸರ ಸಂಗತಿ. ಆದರೆ ಕಾನೂನು ಕೂಡ ಹಾಗೆ ನಾವು ಅದಕ್ಕೂ ಕೂಡ ತುಂಬ ಶ್ರಮ ಪಡಬೇಕಾಗ್ತದೆ. ಅದಕ್ಕೆ ಏನು ಅದಕ್ಕೆ ಕಂಟೆಸ್ಟ್ ಮಾಡ್ಲಿಕ್ಕೆ ಹೋಗ್ತಾರೆ ಅವರು ಕೂಡ ಅದಕ್ಕೆ ಭಾಗಿಯಾಗ್ಬಿಟ್ಟು ಅಷ್ಟು ಸ್ಪೆಂಡ್ ಮಾಡಿಕೊಂಡು ಬೆಂಗಳೂರಿಗೆ ಹೋಗಿ ಹೈಕೋರ್ಟಿಗೆ ಫೈಲ್ ಮಾಡಿಕೊಂಡು ಇವೆಲ್ಲ ಕಷ್ಟದಕ್ಕಿಂತ ಬೆಸ್ಟ್ ಪರಿಹಾರ ಇದು ಅಂತೇಳಿ ನೋಡಿದ್ದೀನಿ. ಆದರೆ ನನಗನ್ಸಿದ ಮಟ್ಟಿಗೆ ಆ್ಯಕ್ಚುಲಿ ಕೊಡಗನ್ನು ತುಂಬ ನಿರ್ಲಕ್ಷ್ಯ ಮಾಡ್ತಾರೆ. ಅಧಿಕಾರಿಗಳ ಜೊತೆ ಮಾತಾಡಿದಾಗ ಅವ್ರು ಹೇಳ್ತಾರೆ, ಇಲ್ಲ ಬೇರೆ ಇದು ಕಡೆ ಎಲ್ಲ ಇದು ಈ ಥರ ಪ್ರಾವಿಷನೇ ಇಲ್ಲ, ಅದು ಮಾಡೋದಿಲ್ಲ ಅಂತ ಹೇಳ್ತಾರೆ ಅವರು. ಬಯಲು ಸೀಮೆಗೆ ಓಡಾಡುವಂಥ ಗಾಡಿಗಳೇ ಬೇರೆ, ಇಲ್ಲಿ ಓಡಾಡ್ತಿರುವಂಥ ಗಾಡಿಗಳೇ ಬೇರೆ. ಫೋರ್ ವೀಲರ್ ಗಾಡಿಗಳಿಲ್ಲದೆ ನಮ್ಮ ತೋಟಕ್ಕೆ ಹೋಗ್ಲಿಕ್ಕೂ ಆಗೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಮಾಂದಲ್ಪಟ್ಟಿಗೆ ಇವರು ಹಳೆಯ 40-50 ವರ್ಷದ ಗಾಡಿಗಳಿಗೆ ಪರ್ಮಿಷನನ್ನು ಕೊಟ್ಟುಬಿಟ್ಟು ಇದಕ್ಕೆ ನಿರಾಕರಿಸಿ ಇವರಿಗೆ ಹಳೆ ಗಾಡಿಗಳನ್ನೇ ಕೊಂಡುಕೊಳ್ಳಲಿಕ್ಕೆ ಪ್ರೇರೇಪಿಸಿರುವುದು ನಿಜವಾಗಿ ಕೊಡಗಿಗೆ ಒಂದು ನಿಜ ದುರದೃಷ್ಟಕರ ಒಂದು ಸನ್ನಿವೇಶ ಅಂತಲೇ ಹೇಳ್ಬೋದು. ನನಗೆ ಅದರಿಂದ ತುಂಬ ಬೇಜಾರಾಗಿದೆ. ನಮಗೆ ಆ್ಯಕ್ಚುಲಿ ಇದು ನೋಡಿ, ದೊಡ್ಡ ಸಂಘ ಸಂಸ್ಥೆಗಳಾದರೆ ಹೋರಾಡ್ಬೋದು, ದೊಡ್ಡ ಹಣವಂತರಾದರೆ ಹೋರಾಡ್ಬೋದು, ದೊಡ್ಡ ಲೆವೆಲ್ಗೆ ಹೋಗ್ಬಿಟ್ಟು. ಆದರೆ ಇವರಿಗೆಲ್ಲ ಅಂಥ ಒಂದು ಸಾಮರ್ಥ್ಯ ಇಲ್ಲದಿರೋದ್ರಾಗಿ ಇವತ್ತು ಏನು ಕಾನೂನನ್ನು ಅವ್ರು ಇದು ಮಾಡಿದ್ದಾರೆ, ಅದಕ್ಕೆ ಒಪ್ಕೊಂಡಿದ್ದಾರೆ ಎಲ್ಲರೂ.
ಈಗ ಹಳೆ ಗಾಡಿಗೆ ಒಪ್ಕೋತಾ ಇದ್ದಾರೆ.
ಹಳೆ ಗಾಡಿಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ ಮತ್ತು ಇದನ್ನೆಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಈ ಹೊಸ ಗಾಡಿಗಳನ್ನ ಮಾರಾಟ ಮಾಡಿ ಹಳೆ ಗಾಡಿಗಳನ್ನ ಇವತ್ತು ರೋಡ್ ವರ್ದಿನೆಸ್ ಇಲ್ಲದ ಗಾಡಿಗಳು 2 ದಿನ 3 ದಿನದಲ್ಲಿ ಕೂಡ ಅವರು ಫಿಟ್ನೆಸ್ ಸರ್ಟಿಫಿಕೇಟನ್ನು ಕೊಟ್ಟು ಇವತ್ತು ಚೇಂಜ್ ಮಾಡಿದ್ದಾರೆ. ರಿಟ್ ಪಿಟಿಷನ್ ಹೋಗ್ಬೋದು ಅಂದರೆ ಯಾರಿಗೆ ಟೈಮ್ ಇದೆ ಇದರ ಬಗ್ಗೆ? ಇವತ್ತು ನೋಡಿ ಸಾಕಷ್ಟು ಸಮಸ್ಯೆಗಳುಂಟು. ಯಾರಾದ್ರೊಬ್ಬ ಸಾಮಾಜಿಕ ಹೋರಾಟಗಾರರು ಕೇಳಿದ್ರೆ ಖಂಡಿತ ನಾವು ಬೇಕಾದ್ರೆ ಹೋಗ್ಬಿಟ್ಟು ಹೋರಾಟ ಮಾಡಿಬಿಟ್ಟು ಮಾಡ್ಕೊಡ್ಬೋದು, ಇದು ಭಾರಿ ದೊಡ್ಡ ಅನ್ಯಾಯ ಅಂತ ಹೇಳ್ಬಿಟ್ಟು. ಆದರೆ ತನ್ನದೇ ಆದ ಲಿಮಿಟೇಷನ್ಸ್ ಇದೆ ಎಲ್ಲದಕ್ಕೂ ಕೂಡ. ಅವರ ಜೀವನದ ಪರಿಸ್ಥಿತಿಯನ್ನು ಕೂಡ ನಾವು ನೋಡಬೇಕು. ಅವ್ರ ಕಷ್ಟದಲ್ಲಿ ಒಂದು ಜೀವನಕ್ಕೋಸ್ಕರ ಅವ್ರು ಓಡಿಸ್ತಾ ಇರೋರು ಹೋಗಿ ಹೈಕೋರ್ಟಲ್ಲಿ ಹೋಗಿ ಫೈಟ್ ಮಾಡಲಿಕ್ಕೆ ತುಂಬ ಕಷ್ಟ. ಹಾಗಾಗಿ ಇದನ್ನು ನಾವು ಒಪ್ಕೊಳ್ಬೇಕಾಗ್ತದೆ ಈ ವ್ಯವಸ್ಥೆಯನ್ನು.
ಕೆಲವು ಬಾರಿ ಕೆಲವು ವ್ಯವಸ್ಥೆಗಳ ಅಡಿಯಲ್ಲಿ ಈ ರೀತಿ ಆಗಿ ಹೋಗುತ್ತೆ.
ಆಸ್ತಿಯಲ್ಲೇ ಒಪ್ಕೊಳ್ಬೇಕಾಗ್ತದೆ. ಕಾನೂನಲ್ಲಿ ಅವಕಾಶ ಇದ್ದರೂ ಕೂಡ ವ್ಯವಸ್ಥೆಗಳ ಅಡಿಯಲ್ಲಿ ಅವಕಾಶಗಳಿರೋದಿಲ್ಲ. ಅವರ ಆರ್ಥಿಕ ಸಾಮರ್ಥ್ಯ ಮತ್ತು ಅವರು ಎಷ್ಟರ ಮಟ್ಟಿಗೆ ಅದ್ರ ಹೋರಾಟ ಮಾಡಲಿಕ್ಕೆ ಅವ್ರಿಗೆ ಶಕ್ತಿ ಇದೆ, ಇದರ ಮೇಲೆ ಡಿಪೆಂಡ್ ಆಗಿದೆ. ನಾನು ಹೇಳೋದಾದರೆ ಕೊಡಗು ನೋಡಿ ಸ್ಪೆಷಲ್ ಇದು ಈಗ ಅದಕ್ಕೆ ಕೂಡ ಸ್ವಾಯತ್ತತೆ ಪ್ರದೇಶದ ಕೂಗುಗಳೆಲ್ಲ ಕೇಳಿ ಬರೋದು. ಯಾಕೆಂದರೆ ಈ ಹೊರಗಿನ ಬಂದಂಥ ಅಧಿಕಾರಿಗಳಿಗೆ ಅವರಿಗೆ ಈ ಕೊಡಗಿನ ನಿಜವಾದ ಸಮಸ್ಯೆಗಳು ಗೊತ್ತಿರೋದಿಲ್ಲ. ಇವರು ಪಾಪ ಎಲ್ಲಪ್ಪ ಇವರಿಗೆ ಟ್ರಿಪ್ಪಲ್ಲಿ ದುಡ್ಡು ಮಾಡ್ತಾರೆ, ಇವರು ಏನೋ ಟೂರಿಸ್ಟ್ ಟೈಮಲ್ಲಿ ದುಡ್ಡು ಮಾಡ್ತಾರೆ ಬಿಟ್ಟರೆ ಮಳೆಗಾಲದಲ್ಲಿ ಇವರಿಗೆ ಟ್ರಿಪ್ ಆಗ್ತದಾ ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಇವರು ಎಷ್ಟು ಸಂಬಳ ತಗೊಂಡು ಬಂದ್ಬಿಟ್ಟು ಅಲ್ಲಿ ಕೂತಿದ್ದಾರೆ ಅಂತೇಳಿ ಯೋಚನೆ ಮಾಡಲ್ಲ. ಇವರು ಲಕ್ಷ 2 ಲಕ್ಷ ಸಂಬಳ ತಗೊಂಡು ಅಲ್ಲಿ ಕೂತಿರ್ತಾರೆ, ಆದರೆ ಇವರು ಪಾಪ ಇವರು ಒಂದು 5,000 10,000 ಮಾಡ್ಕೊಂಡ್ರು ತಿಳುವಾಗ ಕಣ್ಣು ಉರಿತದೆ ಇವರಿಗೆ. ಇವರು ತಪ್ಪು ಮಾಡಿಲ್ಲ ಅಂತ ನಾನು ಏನು ಹೇಳ್ತಿಲ್ಲ. ಏನಂತಂದರೆ ಕೆಲವು ಮಾಧ್ಯಮದಲ್ಲೇ ಬಂದಿತ್ತು, ಏನಂತಾರೆ ಇವರಿಂದ ಟೂರಿಸ್ಟ್ಗಳಿಂದ ಹಣವನ್ನು ಜಾಸ್ತಿ ವಸೂಲಿ ಮಾಡಿದ್ದಾರೆ ಹಾಗೆಲ್ಲ ಬಂದಿತ್ತು. ಅದಕ್ಕೆ ಒಂದು ನಿರ್ಬಂಧನ ಮಾಡಲಿಕ್ಕೆ ಅವಕಾಶ ಇತ್ತು. ಈಗ ನಾನು HSRP plate ಹೇಳಿದಾಗೆ ಈಸಿಯಲ್ಲಿ ಅದನ್ನು ಸ್ಕ್ಯಾನಿಂಗ್ ಮಾಡಿ ಯಾರಪ್ಪ ಜಾಸ್ತಿ ಜನ ಹಾಕೊಂಡು ಹೋದರು ಅದಕ್ಕೆ ಕಂಟ್ರೋಲ್ ಮಾಡೋ ಬದಲು ಇಡೀ ವಾಹನವನ್ನೇ ಅಲ್ಲಿಂದ ತೆಗೆದು ಹಾಕಿದ್ದು ಭಾಳ ಬೇಸರ ಸಂಗತಿ.
ಸರ್, ಇದುವರೆಗೆ HSRP ನಂಬರ್ ಪ್ಲೇಟ್ ಬಗ್ಗೆ ಹಾಗೆ ಈ ಹಿಂದೆ ನಾವು ಮಾತಾಡಿದಂಥ ಒಂದು ಮಾಂಗಲ್ಪಟ್ಟಿಯ ಒಂದು ವಿಚಾರ ಏನಿತ್ತು ಅದರ ಬಗ್ಗೆ ಸವಿವರವಾಗಿ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ಅಷ್ಟೇ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಕಾವೇರಿ ನಾಡಿನ ಸಮಗ್ರ ಸುದ್ದಿಗಾಗಿ ನೋಡ್ತಾ ಇರಿ KODAGU CHANNEL.